ರಿಸಲ್ಟ್ ಕಮ್ಮಿ ಬಂದ ತಕ್ಷಣ ನಮ್ಮ ರಿಯಾಕ್ಷನ್ ಬೇರೆ ಇರ್ತದೆ. ಸೊ ನಮ್ಮ ಮಕ್ಕಳಿಗೆ ಏನಾಗ್ತದೆ ಅಂತ ಹೇಳಿದರೆ, ನನ್ನ ಫೀಲಿಂಗ್ಸನ್ನು ಅರ್ಥ ಮಾಡುವವರಿಲ್ಲ, ನನ್ನನ್ನು ಪ್ರೀತಿಸುವವರು ಯಾರಿಲ್ಲ, ಆದರೆ ನನ್ನ ರಿಸಲ್ಟ್ನ ಬಗ್ಗೆ ಹೆಚ್ಚು ಪ್ರೀತಿಸ್ತಾರೆ, ನನ್ನ ಅಚೀವ್ಮೆಂಟ್ಸ್ ಮಾತ್ರ ನನ್ನ ಪೇರೆಂಟ್ಸಿಗೆ ಬೇಕು, ಈ ರೀತಿಯ ಒಂದು ಭಾವನೆ ಬರ್ತಾ ಇದೆ. ಈ ರೀತಿ ಹೋದರೆ ಅವರ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಲೋ ಆಗ್ತದೆ, ಅವರು ಡಿಸಿಷನ್ ತೆಗಿಲಿಕ್ಕೆ ಅವರ ಕಡೆಯಿಂದ ಆಗ್ತಾ ಇಲ್ಲ. ನಾನೊಂದು ರಿಸರ್ಚ್ ಮಾಡ್ತಾ ಇದ್ದೆ, ಒಂದು ಮೂವತ್ತು ಹೆತ್ತವರನ್ನು ನಾನು ಇಂಟರ್ವ್ಯೂ ಮಾಡಿದಾಗ ಒಬ್ಬರು ಪೇರೆಂಟ್ ನನಗೆ ಸಿಕ್ಕಿದ್ದು, ಅವರು ವಿಧವೆ ಆಗಿದ್ದರು, ಅವರ ಹಸ್ಬೆಂಡ್ ರೀಸೆಂಟ್ಲಿ ತೀರಿ ಹೋದದ್ದು. ಆದರೆ ಅವರು ಏನು ಮಾಡ್ತಾ ಇದ್ದಾರೆ, ಈಗ ಎರಡು ಶಾಪನ್ನು ಅವರು ನಡೀತಾ ನಡೆಸ್ತಾ ಇದ್ದಾರೆ. ಒಂದು ಅವರ ಪರ್ಸ್ನಲ್ ಒಂದು ಶಾಪ್ ಇದೆ, ಅವರು ಅದನ್ನು ನಡೆಸ್ತಾ ಇದ್ದಾರೆ. ಅಲ್ಲಿಯ ನ ಅಲ್ಲಿ ಅಲ್ಲಿ ಅವರ ಆ ಕೆಲಸ ಆದ ನಂತರ ಇನ್ನೊಂದು ಕಡೆ ಹೋಗಿ ಸ್ವಲ್ಪ ಅವರಿಗೇನಾದರೂ ಒಂದು ಒಂದು ಕೆಲಸ ಇದೆ, ಅದನ್ನು ಮಾಡಿ ಅವರು ಬರ್ತಾರೆ. ಆದರೆ ನನಗೆ ಇಷ್ಟ ಆದಂತಹ ಒಂದು ಕೆಲಸ ಅವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಅವರ ಒಂದು ಮಗನನ್ನು ಅವರು ತನ್ನ ಒಂದು ಅಕ್ಕನ ಮನೆಯಲ್ಲಿ ಅವರು ಬಿಟ್ಟು ಬಿಡ್ತಾರೆ. ಅಲ್ಲಿ ಅಂದರೆ ಅಕ್ಕನ ಮನೆಯಲ್ಲಿ ಅವರಿಗೆ ಟ್ಯೂಷನ್ ಕೊಟ್ಟು ಸ್ವಲ್ಪ ಹೇಗಾದರೂ ಮಾಡಿ ಒಬ್ಬಂಟಿಯಾಗಿ ಇಲ್ಲದ ಹಾಗೆ ಅವರನ್ನು ನೋಡ್ ನೋಡಿಕೊಳ್ತಾ ಇದ್ದಾರೆ. ಮೇಯ್ನ್ ಏನಂತ ಹೇಳಿದರೆ, ಅವರ ಇನ್ನೊಂದು ವಿಷಯ ನನಗೆ ಸಿಕ್ಕಿದ್ದೇನೆಂದರೆ, ಅವರು ಹೇಳ್ತಾರೆ, ನಾನು ಅವನನ್ನು ಕರ್ಕೊಂಡು ಬರುವಾಗ ಆನ್ the way ತುಂಬ ಹತ್ತಿರ, ನನಗೆ ಟೈಮ್ ಏನು ಇದಿಲ್ಲ, ನಾನೊಂದು ಹತ್ತು ನಿಮಿಷ ನಾನು ಆ್ಯಕ್ಚುಲಿ ನನಗೆ ವಾಕೇಬಲ್ ಡಿಸ್ಟೆನ್ಸ್ ಇದೆ, ನಾನು ನಡೆದುಕೊಂಡು ಬರುವ ದಾರಿ ಅದು. ಆವಾಗ ಆ ಹತ್ತು ನಿಮಿಷ ನಾನು ಬಸ್ಸಲ್ಲಿ ಅಥವಾ ಆಟೋದಲ್ಲಿ ನಾನು ಬರುವುದಿಲ್ಲ, ನಾನು ನಡೆದುಕೊಂಡೇ ಬರ್ತೇನೆ. ನನಗೆ ಆ್ಯಕ್ಚುಲಿ ತುಂಬ ಟಯರ್ಡ್ ಆಗ್ತದೆ, ಆದರೆ ನಾನದು ಮಾಡ್ತಾ ಇಲ್ಲ. ಯಾಕೆಂದರೆ ನನಗೆ ಆ ಮಗುವೊಂದಿಗೆ, ನಾನು ಮ ನನ್ನ ಮಗನೊಂದಿಗೆ ನನಗೆ ಮಾತಾಡಲಿಕ್ಕೆ ಟಿಗು ಸಿಗುವ ಆ ಒಂದು ಟೈಮ್ ಆಗಿದೆ ಅಂತ ಹೇಳಿ. ಅಲ್ಲಿ ಒಂದು ವಿಷಯ ಏನಂತ ಹೇಳಿದರೆ, ಅನ್ಕಂಡೀಷ್ನಲ್ ಆಗಿರುವಂತಹ ಒಂದು ಲವ್ ಇದೆಯಲ್ಲ, ಇದು ಆ್ಯಕ್ಚುಲಿ ನಾವು ತುಂಬ ಕಲಿಬೇಕಾಗ್ತದೆ. ಇದರಲ್ಲಿ ನನಗೆ ತುಂಬ ಒಂದು ಒಳ್ಳೆಯ ಒಂದು ಪಾಠ ಸಿಕ್ಕಿದ್ದು, ಅವ್ರು ಹೇಳ್ತಾರೆ, ನಾನು ಡೈಲಿ ಅವನ ಅವನೊಟ್ಟಿಗೆ ನಾನು ನೀನು ಹೇಗಿದ್ದಿ, ನೀನು ಏನು ಮಾಡ್ತಾ ಇದ್ದಿ, ಇದನ್ನು ನಾನು ಕೇಳ್ತಾನೇ ಇಲ್ಲ. ನಾನು ನನ್ನ ಬಗ್ಗೆ ಮಾತ್ರ ಹೇಳ್ತಾ ಇದ್ದೆ, ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ಹೇಳ್ತಾ ಇದ್ದೆ. ನನಗೆ ಇವತ್ತು ಒಳ್ಳೆಯದಾಗಿದೆ, ಇವತ್ತು ಸ್ವಲ್ಪ ನನಗೆ ಈ ರೀತಿ ಆಗಿದೆ, ನಾನು ನನ್ನ ನನ್ನ ಪ್ರಾಬ್ಲಮ್ ಇದು ಈ ರೀತಿ ಇತ್ತು, ನಾನು ಸ್ವಲ್ಪ ರಿಯಾಕ್ಟ್ ಮಾಡಿದ್ದೇನೆ, ಓವರ್ ರಿಯಾಕ್ಷನ್ ಆಗಿದೆ, ಈ ರೀತಿ ನಾನು ಹೇಳ್ತಾ ಇದ್ದೆ. ಆವಾಗ ನನ್ನ ಮಗ ಕೂಡ ಹೇಳ್ತಾನೆ, ನೋ ಪ್ರಾಬ್ಲಮ್ ಅಮ್ಮ, it's okay. ಈ ರೀತಿ ನನ್ನ ಮಗ ನನಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಪ್ರಾಬ್ಲಮ್ ಏನಂತ ಹೇಳಿದರೆ, ನಾವು ನಮ್ಮ ಮಕ್ಕಳಿಗೆ ಏನಾದರೂ ಒಂದು ಒಳ್ಳೇದು ಮಾಡಿದರೆ ಮಾತ್ರ ಅವರಿಗೆ ನಾವು ಪ್ರಶಂಸಿಸ್ತೇವೆ, ಅವರನ್ನು ನಾವು ಅವರಿಗೆ ಹೊಗಳ್ತೇವೆ, ಇದೆಲ್ಲ ಮಾಡ್ತಾ ಇರ್ತೇವೆ. ಆದರೆ ಯಾವಾಗ ಅವರಿಂದ ತಪ್ಪಾಗ್ತದೆ, ಆವಾಗ ನಮಗೆ ಏನಾದರೂ ಒಂದು ಅವರನ್ನು ತೆಗಳೋದು ಅಥವಾ ಅವರಿಗೆ ಏನಾದರೂ ಒಂದು ಬೈಯೋದು, ಹೇಳೋದು, ಈ ರೀತಿ ನಾವು ಮಾಡ್ತಾ ಇರ್ತೇವೆ. ಅವರ ರಿಸಲ್ಟ್ ಕಮ್ಮಿ ಬಂದ ತಕ್ಷಣ ನಮ್ಮ ನಮ್ಮ ರಿಯಾಕ್ಷನ್ ಬೇರೆ ಇರ್ತದೆ. ಸೊ ನಮ್ಮ ಮಕ್ಕಳಿಗೆ ಏನಾಗ್ತದೆ ಅಂತ ಹೇಳಿದರೆ, ನನ್ನ ಫೀಲಿಂಗ್ಸನ್ನು ಅರ್ಥ ಮಾಡುವವರಿಲ್ಲ, ನನ್ನ ನನ್ನನ್ನು ಆ್ಯಕ್ಚುಲಿ ಅರ್ಥ ಮಾಡುವವರಿಲ್ಲ, ನನ್ನನ್ನು ಪ್ರೀತಿಸುವವರು ಯಾರಿಲ್ಲ, ಆದರೆ ನನ್ನ ರಿಸಲ್ಟ್ನ ಬಗ್ಗೆ ಹೆಚ್ಚು ಪ್ರೀತಿಸ್ತಾರೆ. ನನ್ನ ಅಕಂಪ್ಲಿಷ್ಮೆಂಟ್ಸ್, ನನಗೆ ನನಗೆ ಏನೆಲ್ಲ ನಾನು ಅಚೀವ್ ಮಾಡಿದ್ದೇನೆ ಅದನ್ನು ಮಾತ್ರ ಇಲ್ಲಿ ಅವರಿಗೆ, ನನ್ನ ಅಚೀವ್ಮೆಂಟ್ಸ್ ಮಾತ್ರ ನನ್ನ ಪೇರೆಂಟ್ಸಿಗೆ ಬೇಕು, ಈ ರೀತಿಯ ಒಂದು ಭಾವನೆ ಬರ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ? ಮೇಯ್ನ್ಲಿ because ನಾವು ಅನ್ಕಂಡೀಷ್ನಲ್ ಲವ್ ನಾವು ತೋರಿಸ್ತಾ ಇಲ್ಲ, ಆ ಪ್ರೀತಿ ನಮ್ಮ ನಮ್ಮ ಕಡೆಯಿಂದ ಬರ್ತಾ ಇಲ್ಲ.
ನಮಗೆ ಎಲ್ಲವನ್ನು ನಾವು ಕಂಡೀಷನ್ ಇಟ್ಟುಕೊಂಡೇ ನಾವು, ಅಂದರೆ ನೀನು ಊಟ ಮಾಡಿದರೆ, ನೀನು ಸರಿಯಾಗಿ ಊಟ ಮಾಡಿದರೆ ಮಾತ್ರ ನಿನಗೆ ಒಂದು ಕಿಸ್ ಕೊಡ್ತೇನೆ ಅಥವಾ ನಾನು ನಿನ್ನನ್ನು ಪ್ರೀತಿಸ್ತೇನೆ, ನೀನು ಒಳ್ಳೆಯ ರಿಸಲ್ಟ್ ತಂದರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸ್ತೇನೆ, ಈ ರೀತಿಯ ಭಾವನೆ ನಾವು ತೋರಿಸ್ತಾ ಇದ್ದೇವೆ. ಆ್ಯಕ್ಚುಲಿ ಇಂಟೆನ್ಷನಲಿ ನಾವು ಮಾಡುವಂಥದ್ದಲ್ಲ, ನಮಗೆ ಗೊತ್ತಿದೆ ಇದು ನಾವು ಮಾಡುವಂಥದ್ದಲ್ಲ, ಆದರೆ ನಮ್ಮ ಕಡೆಯಿಂದ ಆ ರೀತಿಯ ಒಂದು ವರ್ತನೆ ಬರ್ತಾ ಇದೆ. ಆ ಆವಾಗ ನಮ್ಮ ಮಕ್ಕಳು ಅದನ್ನು ಪರ್ಸೀವ್ ಅಸ್ ಅದನ್ನೇ ಪರ್ಸೀವ್ ಮಾಡ್ತಾ ಇರ್ತಾರೆ. ಸೊ ನಾವು ಇದನ್ನು ಅರ್ಥ ಮಾಡಬೇಕು. ಈ ರೀತಿ ಹೋದರೆ ಅವರ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಲೋ ಆಗ್ತದೆ, ಅವರು ಡಿಸಿಷನ್ ತೆಗಿಲಿಕ್ಕೆ ಅವರ ಕಡೆಯಿಂದ ಆಗ್ತಾ ಇಲ್ಲ. ನಾನು ಹೆಚ್ಚಾಗಿ ಈ ಪೇರೆಂಟ್ಸಿಗೆ ನಾನು ಕೋಚಿಂಗ್ ಕೊಡ್ತಾ ಇರ್ತೇನೆ, ನನ್ನ ಆಫ್ಲೈನ್ ಮತ್ತು ಆನ್ಲೈನ್ ಸೆಷನ್ಸ್ ಆಗ್ತಾ ಇರ್ತದೆ. ಅದರಲ್ಲಿ ನಾನು ಪೇರೆಂಟ್ಸಿಗೆ ನಾನು ಹಲ ಹಲವಾರು ಕೋರ್ಸಸ್ಗಳನ್ನು ನಾನು ಲಾಂಚ್ ಮಾಡಿದ್ದೇನೆ. ಶಾರ್ಟ್ ಟರ್ಮ್ ಕೋರ್ಸಸ್ ಮತ್ತು ಲಾಂಗ್ ಟರ್ಮ್ ಕೋರ್ಸಸ್ ಕೂಡ ಇದೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಸಿಗ್ಬೋದು ಇನ್ಶಾಲ್ಲ. ಸೊ ಇದರಲ್ಲಿ ನಾವು ಹೇಳಬೇಕಾದದ್ದು ಏನಂತ ಹೇಳಿದರೆ, ನಮ್ಮ ಮಕ್ಕಳಿಗೆ ಅವರ ಪ್ರೈವಸಿಯನ್ನು ಮೇಂಟೈನ್ ಮಾಡುವಂಥದ್ದು, ಅವರ ಫೀಲಿಂಗ್ಸನ್ನು ಅರ್ಥ ಮಾಡಿ ಹೇಳುವಂಥದ್ದು, ಇದು ಅನ್ಕಂಡೀಷ್ನಲ್ ಆಗಿ ನಾವು ಕೊಡಬೇಕಾಗ್ತದೆ. ಯಾವುದೇ ಕಂಡೀಷನ್ಸ್ ಇರಬಾರ್ದು ಅದರಲ್ಲಿ. ಯಾವಾಗ ನಾವು ಅದಕ್ಕೆ ಕಂಡೀಷನ್ಸ್ ಇಡ್ತೇವೆ ಆವಾಗ ನಮ್ಮ ಮಕ್ಕಳಿಗೆ ನಮ್ಮ ನಮ್ಮ ಒಂದು ಪೇರೆಂಟಿಂಗ್ ಇದರಲ್ಲಿ ನಮಗೆ ಆ ಕೊರತೆ ನಮ್ಮಲ್ಲಿ ಕಾಣಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳು ನಮ್ಮ ನಮ್ಮಿಂದ ಅವರು ದೂರ ಸರಿತಾರೆ, ಅವರು ಶೇರ್ ಮಾಡಲಿಕ್ಕೆ ಕೂಡ ರೆಡಿ ಇರೋದಿಲ್ಲ, ಯಾವುದನ್ನು ಕೂಡ ಅವರು ಶೇರ್ ಮಾಡೋದಿಲ್ಲ. ಅವರು ಕೂಡ ಕಂಡೀಷನ್ಸನ್ನು ಇಡ್ತಾರೆ. ಅವರು ಯಾವಾಗ ಕಂಡೀಷನ್ಸನ್ನು ಇಡ್ತಾರೆ ಅದನ್ನು ನಮಗೆ ಎಲ್ಲವನ್ನು ಆ ಆ ಕಂಡೀಷನ್ಸನ್ನು ನಮಗೆ ನಮಗೆ ಮೀಟ್ ಆಗಲಿಕ್ಕೆ ಅಥವಾ ಅದನ್ನು ಪೂರೈಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಸೊ ನಾವು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಆದಷ್ಟು ನಮ್ಮ ಕಂಡೀಷನ್ಸನ್ನು ನಾವು ಇದನ್ನು ಕಡಿಮೆ ಮಾಡಬೇಕು. ಅವರಿಗೆ ಯ ಕಂಡೀಷನ್ ಇಲ್ಲದೆ ಅವರನ್ನು ನಾವು ಪ್ರೀತಿಸಬೇಕು. ಯಾವ ಕಂಡೀಷನ್ ಕೂಡ ಇಡಬಾರ್ದು. ನಮ್ಮ ಮಕ್ ಮಗುವನ್ನು ನಾನು ಯಾವ ಯಾವುದಕ್ಕೆ ಪ್ರೀತಿಸಬೇಕು? Because he is my son, he is my she is my daughter. ಈ ಒಂದು ರೀಸನಿಗೆ ಮಾತ್ರ ನಾವು ಅವರನ್ನು ಪ್ರೀತಿಸಬೇಕಲ್ಲದೆ ಅವರು ಏನಾದರೂ ಒಂದು ಗಳಿಸಿದರೆ ಮಾತ್ರ ಅಥವಾ ಅವರು ಏನಾದರೂ ಒಂದು ಅವರ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಿದರೆ ಮಾತ್ರ ನಾವು ಅವರಿಗೆ ಒಂದು ಪ್ರೀತಿ ಕೊಡೋದು ಅಥವಾ ಪ್ರೀತಿಸುವುದು ಇದಲ್ಲ ಆ್ಯಕ್ಚುಲಿ ಬೇಕಾದಂಥದ್ದು. ಒಂದು ಮಾವಿನ ಮರ ಹೇಗಿರ್ತದೆ, ಎಷ್ಟೇ ಕಲ್ಲು ನೀವು ಎಸೆದ್ರೂ ಕೂಡ ಅದರಲ್ಲಿ ಬರುವಂಥದ್ದೇನು? ನೀವು ಎಷ್ಟು ಕಲ್ಲು ಬಿಸಾಡಿದರೂ ಅದಕ್ಕೆ ನಮಗೆ ಮಾವಿನ ಮರದಿಂದ ಸಿಗುವಂಥದ್ದು ಮಾವಿನಕಾಯಿ ಮಾತ್ರ, ಮಾವಿನ ಹಣ್ಣು ಮಾತ್ರ. ಸೊ ಇದನ್ನು ನಾವು ಅರ್ಥ ಮಾಡಬೇಕು. ಸೊ ನಾವು ಒಂದು ಪೇರೆಂಟ್ ಆಗಿದ್ದುಕೊಂಡು ನಾವು ಸಣ್ಣ ಮಕ್ಕಳು ಸಣ್ಣದಿರುವಾಗ ಅವರು ಎಷ್ಟೇ ಏನು ಮಾಡಿದರೂ ಕೂಡ ಅವರನ್ನು ನಾವು ಆಕ್ಸೆಪ್ಟ್ ಮಾಡ್ತೇವೆ. ಆದರೆ ಬೆಳೆದ ಹಾಗೆ ಮಕ್ಕಳು ಬೆಳೀತಾ ಇರುವಾಗಲೇ ಅವರು ತಪ್ಪು ಮಾಡಿದ ತಕ್ಷಣ ನಮಗೆ ಅವರ ಮೇಲೆ ಸಿಟ್ಟು ಬರ್ತದೆ. ನಾವು ಅವರನ್ನು ಅವರಲ್ಲಿ ನಾವು ಅಂದರೆ ಕೋಪಿಸ್ತೇವೆ, ಸ್ವಲ್ಪ ಏನಾದರೂ ಒಂದು ಹೇಳ್ತೇವೆ. ಇದೆಲ್ಲ ಮಾಡುವಾಗ ಇವೆಂಚುವಲಿ ಏನಾಗ್ತದೆ, ನಮ್ಮ ಆ ಬಾಂಡಿಂಗ್ ಮತ್ತು ನಮ್ಮ ಕಮ್ಯುನಿಕೇಷನ್ ಎಲ್ಲ ದೂರ ದೂರ ಹೋಗ್ತಾ ಇರ್ತದೆ. ಇದರಲ್ಲಿ ನಮ್ಮ ಪ್ರಾಬ್ಲಮ್ ಜಾಸ್ತಿ ಆಗೋದು. ಸೊ ಕಂಡೀಷನ್ಸ್ ನಮ್ಮ ನಾವು ಎಷ್ಟು ಕಡಿಮೆ ಮಾಡ್ತೇವೆ, ನಮ್ಮ ಪ್ರಾಬ್ಲಮ್ಸ್ ಕೂಡ ಅಷ್ಟೇ ಕಡಿಮೆ ಆಗ್ತದೆ. ಆದಷ್ಟು ಈ ಮೆಸೇಜನ್ನು ಶೇರ್ ಮಾಡಿ.